ಈಗ ಮಾತಿಗೆ ನಿಂತ್ರೆ ಇವ್ರಿಗೆ ಸರಿಸಾಟಿ ಯಾರೂ ಇಲ್ಲ ಬಿಡಿ. ಇವರ ಪದಗಳ ತರ್ಕಕ್ಕೆ ಪ್ರಶ್ನೆ ಮಾಡುವಂಥ ಧೈರ್ಯ ಕೆಲವೊಮ್ಮೆ ಯಾರು ಕೂಡ ಮಾಡಕ್ ಸಾಧ್ಯನೇ ಇಲ್ಲ. ಹೇಳ್ಬೇಕಾ, ವೃತ್ತಿಯಲ್ಲಿ ಮೊದಲೇ ಅವರು ವಕೀಲರು, ಅತ್ಯದ್ಭುತ ವಾಗ್ಮಿ. ಇವ್ರ ಮಾತುಗಳು ಕೇಳದೆ ನಮ್ಮ ಕನ್ನಡ ಸಮ್ಮೇಳನ ಸಂಪೂರ್ಣ ಆಗೋದೇ ಇಲ್ಲ. ನಾವೆಲ್ಲರೂ ಕಾಯ್ತಾ ಇದ್ದೀವಿ ನಮ್ಮ S.N. ಮೂರ್ತಿ ಅವರ ಮಾತುಗಳನ್ನ ಕೇಳೋದಕ್ಕೆ. ಆದರೂ ಅವ್ರ ಮಾತಿನ ಕೇಳೋಕೆ ಮುಂಚೆ ನಮ್ಮ ಗೋವಿಂದರಾಜ್ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅವ್ರ ಬಗ್ಗೆ ಮತ್ತಷ್ಟು ಕಿರುಪರಿಚಯ ಮಾಡಿಕೊಡ್ಬೇಕು ಅಂತ ಅಗತ್ಯ ಇಲ್ಲ, ಆದ್ರೂ ಕೂಡ ಶ್ರೀಗಂಧವನ್ನ ತೇಯ್ದಷ್ಟು ಅದರ ಸುಗಂಧ ಜಾಸ್ತಿ ಆಗುತ್ತಲ್ಲ, ಅದಕ್ಕಾಗಿ.
ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ವೇದಿಕೆಗೆ ನಾನು ಬಂದಿದ್ದಕ್ಕೆ, ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ಜಾಸ್ತಿ ಪುಣ್ಯ ಇದೆ, ಅದೃಷ್ಟ ಇದೆ ಅನ್ಕೋತೀನಿ. ಮತ್ತೊಂದು ಅದೃಷ್ಟ ಏನಂದರೆ, ಶ್ರೀಯುತ S.N. ಮೂರ್ತಿ ಅವರ ಕಿರುಪರಿಚಯ ಮಾಡಿಕೊಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ನಮಗೆಲ್ಲ ಅವರು ಆವಾಗಲೇ ಹೇಳಿದೆ ನಾನು, SNM ಅಂತಾನೇ ನಮಗೆ ನಿಜವಾಗ್ಲೂ ಪರಿಚಿತರು. ಅವ್ರ ಬಗ್ಗೆ ನಾನು ಪರಿಚಯ ಮಾಡಿಕೊಳ್ಳಿಕ್ಕೆ ನನಗೆ ಅರ್ಹತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಯಾಕೆ ಅಂದರೆ ಅವರ 45 ವರ್ಷಗಳಿಗಿಂತ ಮುಗಿಲಾಗಿ ಮಾಡಿರ್ತಕ್ಕಂಥ ಪ್ರಾಕ್ಟೀಸು ನನ್ನ ವಯಸ್ಸು. ಓಕೆ, ಹಾಗಾಗಿ ನನಗೆ ಅಷ್ಟೊಂದು ಅರ್ಹತೆ ಇದೆಯೋ ಇಲ್ವೋ, ಮಾಹಿತಿಗಳಲ್ಲಿ ಏನಾದರೂ ಆ ಕಡೆ ಈ ಕಡೆ ಆದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತೇನೆ. ಆದರೂ ಸಮ್ಮೇಳನದ ವತಿಯಿಂದ ನನಗೊಂದು ಜವಾಬ್ದಾರಿ ಇರೋದ್ರಿಂದ ಒಂದಷ್ಟು ಕಿರುಪರಿಚಯವನ್ನು ಮಾಡಿಕೊಡ್ಬೇಕಾಗಿ ನನ್ನ ಜವಾಬ್ದಾರಿ ಇದೆ. ಹಾಗಾಗಿ ಒಂದಷ್ಟು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಗಳನ್ನು ಹೇಳಿ ಅವರ ಕಿರುಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಶ್ರೀಯುತರು BMS ಲಾ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಉನ್ನತ ಮಟ್ಟದಲ್ಲಿ ಮುಗಿಸಿ, ಆನಂತರ ಸ್ನಾತಕೋತ್ತರ ಪದವಿಯನ್ನು ಕೈಗಾರಿಕಾ ಮತ್ತು ಆಡಳಿತ ಕಾನೂನು ವಿಚಾರದಲ್ಲಿ ಪಡೆದು ಆನಂತರ ಅವರು ಪ್ರಾಕ್ಟೀಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿವರೆಗೂ ಅವರ ಪ್ರಾಕ್ಟೀಸು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. SNM ಅವ್ರದ್ದು ಕಾರ್ಮಿಕ ಕಾನೂನುಗಳ ವಿಚಾರದಲ್ಲಿ ಬಹಳ ದೊಡ್ಡ ಹೆಸರು. ಹಾಗಾಗಿ ನಾನು ಹೇಳಿದ್ದು ನನಗೆ ಅವ್ರ ಬಗ್ಗೆ ಮಾತಾಡಲಿಕ್ಕೆ ಅರ್ಹತೆ ಇದೆಯೋ ಇಲ್ವೋ ಅಂತ. ಆದರೂ ಅದ್ರ ಬಗ್ಗೆ ಒಂದು ವಿಚಾರ. ಅವರು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟು ಈ ನ್ಯಾಯಾಲಯಗಳಲ್ಲಿ ನಡೆಸಿದಂತಹ, ವಾದಿಸಿದಂತಹ ಕೇಸ್ಗಳು ಒಂದು ದಾಖಲೆಗಳನ್ನು ನಿರ್ಮಿಸಿದ್ದಾವೆ. ಈ ಕಾನೂನು ವಿಚಾರಗಳಲ್ಲಿ ಸಾಕಷ್ಟು ಗೊಂದಲ ಇರುತ್ತೆ. ಅಂದರೆ ಒಂದು ಕಾನೂನು ಏನು ಹೇಳುತ್ತೆ ಅದು interpretation by look of it, ಅಂದರೆ ಲಿಖಿತವಾಗಿ ನೀವೇನು ಓದ್ತೀರಾ ಅದು ಕೊಡ್ತಕ್ಕಂಥ ಒಂದು ಅರ್ಥ. ಬಟ್ ಅದನ್ನು ನೀವು ಇಂಟರ್ಪ್ರಿಟ್ ಮಾಡಬೇಕಾದ್ರೆ ನೀವು ಯಾವ ಥರ ಅರ್ಥ ಮಾಡ್ಕೋತೀರಿ, ಅದನ್ನು ಯಾವ ಥರ ಪ್ರಾಕ್ಟೀಸಿಗೆ ಬರಬೇಕು ಅನ್ನೋ ವಿಚಾರ ಬಂದಾಗ ಒಂದು ಪ್ಲೇನ್ ಲ್ಯಾಂಗ್ವೇಜು, ಇನ್ನೊಂದು ಅದರದ್ದು ಇಂಟರ್ನಲ್ ಮೀನಿಂಗು. ಆ ಥರ ವಾದ ವಿವಾದಗಳು ಬಂದಾಗ ಅವರು ಮಾಡಿರ್ತಕ್ಕಂಥ ಸಾಕಷ್ಟು ಕೇಸ್ಗಳು ನಾನು ಪರ್ಸ್ನಲ್ಲಾಗಿ ಓದಿದ್ದೀನಿ. ಆಮೇಲೆ ಈ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ಒಂದು ವಿಚಾರ ಹೇಳೋದು ಅಂದರೆ, ನಾನು ಅವರ ಸೈಲೆಂಟ್ ಫಾಲೋಯರು, ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಅವರು ಯಾವುದೇ ಭಾಷಣ ಮಾಡಿರಲಿ ಅದರದ್ದು ಕ್ಲಿಪ್ಪಿಂಗ್ಸ್ ನಾನು ಯಾವತ್ತಾದರೂ ಒಂದು ದಿವಸ ಕೇಳಿರ್ತೀನಿ. ಆಮೇಲೆ ಅದರಿಂದ ಒಂದಷ್ಟು ಬಂದಿರತಕ್ಕಂಥ ವಿಚಾರಗಳನ್ನು, ಆ ಕೇಸ್ಗಳನ್ನು ಮತ್ತೆ ಹೋಗಿ ಓದಿ ಅದ್ರ ಬಗ್ಗೆ ನೋಟ್ಸ್ ಮಾಡಿರ್ತೀನಿ. ಸೊ ಹಾಗಾಗಿ ಈ ವಿಚಾರಗಳನ್ನು ಹೇಳ್ತೀನಿ. ಅವ್ರು ಮಾಡಿರ್ತಕ್ಕಂಥ ಈ ವಾದಿರ್ತಕ್ಕಂಥ ಕೇಸ್ಗಳು ಇವತ್ತು ಕೂಡ ದಾಖಲೆಯಲ್ಲಿ ಇದ್ದಾವೆ. ಅವುಗಳನ್ನು ನಾವು ಬಳಸ್ತಾ ಬಂದಿದ್ದೀವಿ, ಆ ವಿಚಾರಗಳನ್ನು, ಇಂಟರ್ಪ್ರಿಟೇಷನ್ಗಳನ್ನು ಬಳಸ್ತಾ ಬಂದಿದ್ದೀವಿ. ಅದಲ್ಲದೆ ಈ ಕಾರ್ಮಿಕ ಕಾನೂನುಗಳ ವಿಚಾರಗಳಲ್ಲಿ ನಾವು ಅಡ್ಜುಡಿಕೇಷನ್ ಅಥಾರಿಟೀಸ್ ಅಂತ ಕರಿತೀವಿ. ಅಂದರೆ ನ್ಯಾಯ ನಿರ್ಣಯ ಕೊಡ್ತಕ್ಕಂಥ ಪ್ರಾಧಿಕಾರಗಳು. ಅವುಗಳೇನಿದ್ದಾವೆ, ಲೇಬರ್ ಕೋರ್ಟ್ ಇರ್ಬೋದು, ಅಥವಾ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ಇರ್ಬೋದು, ಅಥವಾ ನ್ಯಾಷನಲ್ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ಇರ್ಬೋದು. ಮುಂದೆ ಹೋಗ್ತಾ ನಮಗೆ ಲೇಬರ್ ಕೋರ್ಟ್ಸು ಅದು ಯಾವುದೂ ಇರೋದಿಲ್ಲ, ಓನ್ಲಿ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ಲು ಮತ್ತು ನ್ಯಾಷನಲ್ ಲೆವೆಲಲ್ಲಿ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ಕಂಟಿನ್ಯೂ ಆಗುತ್ತೆ. ಸೊ ಈ ಪ್ರಾಧಿಕಾರಗಳಲ್ಲಿ ಅವರು ಕೂಡ ಸಾಕಷ್ಟು ಕರ್ನಾಟಕದಲ್ಲೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ತಮ್ಮ ವಾದವನ್ನು ಮಂಡಿಸಿ ಮಾಲೀಕರಿಗೆ ಅವರು ಒಂದು ಏನೋ ಅಡ್ವೈಸನ್ನು ಕೊಡ್ತಾ ಬಂದಿದ್ದಾರೆ. ಅದಲ್ಲದೆ ಅವ್ರದ್ದೊಂದು ಗುಣ ಏನಪ್ಪ ಅಂತಂದರೆ, ಯುವ ವಕೀಲರಿಗೆ, ಮಾನವ ಸಂಪನ್ಮೂಲ ವೃತ್ತಿನಿರತರಿಗೆ, ಮಾಲೀಕರಿಗೆ ಅವರು ಒಂದು ಸ್ಫೂರ್ತಿದಾಯಕವಾಗಿ ಅವರಿಗೆ ಅಗತ್ಯವಾದ ಮಾಹಿತಿಯನ್ನು ನೀಡಿ ಅವರನ್ನು ಮೇಲೆತ್ತಿರ್ತಕ್ಕಂಥ ಹೆಗ್ಗಳಿಕೆ ಅವರದ್ದು. ಇದು ಒಂದು ಕಡೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಎಸ್ಪೆಷಲಿ ಕೈಗಾರಿಕಾ ಬಾಂಧವ್ಯಗಳ ವಿಚಾರದಲ್ಲಿ ಮಾತಾಡೋದಾದರೆ ನಮಗೆ ಮೂರು ಪಕ್ಷಗಳು ಸಿಗ್ತವೆ. ಒಂದು ಕಾರ್ಮಿಕರು, ಇನ್ನೊಂದು ಆಡಳಿತ ವರ್ಗ, ಇನ್ನೊಂದು ಸರ್ಕಾರ. ಅದಕ್ಕೆ ನಾವು ತ್ರಿಪಕ್ಷ ಅಂತ ಕರಿತೀವಿ. ಈ ಮೂರೂ ಪಕ್ಷಗಳ ಗೌರವವನ್ನು ಸಂಪಾದಿಸೋದು ಸ್ವಲ್ಪ ಕಷ್ಟ. ನಾವು ಮಾಲೀಕರ ಪರವಾಗಿ ನಾವು ವಾದ ಮಾಡಬೇಕಾದ್ರೆ ಇವರು ಮಾಲೀಕರ ವಕೀಲರು, ಕಾರ್ಮಿಕರ ಪರವಾಗಿ ವಾದ ಮಾಡಬೇಕಾದ್ರೆ ಕಾರ್ಮಿಕರ ಕಡೆ ಮಾಡ್ತಕ್ಕಂಥ ವಕೀಲರು. ಬಟ್ ಆದರೆ SNM ಅವ್ರದ ಒಂದು ಹೆಗ್ಗಳಿಕೆ ಏನಪ್ಪ ಅಂದರೆ, ಮೂರೂ ಜನರಿಂದ ಗೌರವವನ್ನು ಸಂಪಾದಿಸಿರ್ತಕ್ಕಂಥ ವ್ಯಕ್ತಿತ್ವ ಅವರದ್ದು. ಹಾಗಾಗಿ ಯಾಕೆಂದರೆ ನೋಡಿ, ಅವರು ಕೊಡ್ತಕ್ಕಂಥ ಒಂದು ಅಡ್ವೈಸ್ ನೀವೇನೇ ಕೊಡಿ, ಅದು ಎಥಿಕಲ್ ಆಗಿರಬೇಕು, ಅಂದರೆ ನ್ಯಾಯಯುತವಾಗಿರಬೇಕು. ಮಾಲೀಕರದ್ದು ಇರ್ಬೋದು ಅಥವಾ ಕಾರ್ಮಿಕರಿಗಿರ್ಬೋದು, ನೀವು ಒಂದೇ ಕಡೆ ಪಕ್ಷದ ಕಡೆ ಮಾತಾಡ್ಬಿಟ್ರೆ ಅದು ಎಥಿಕಲ್ ಅಡ್ವೈಸ್ ಅಂತ ಕರೆಯೋದಿಲ್ಲ. ಬಟ್ ಆ ವಿಚಾರದಲ್ಲಿ ನಾನು ಪರ್ಸ್ನಲ್ ಆಗಿ ಕೇಳಿರ್ತಕ್ಕಂಥದ್ದು ಸಾಕಷ್ಟು ತಾವು ಎಥಿಕಲ್ ಅಡ್ವೈಸ್ನ ಕೊಟ್ಟಿದ್ದೀರಿ, ಮಾಲೀಕರಿಗೆ ಸರಿಯಾಗಿ ಬುದ್ಧಿ ಹೇಳಿದಿರಿ, ಕಾರ್ಮಿಕರು ನಾಯಕರು ಕೂಡ ಅವ್ರು ತಪ್ಪಿದಾಗ ಅವ್ರಿಗೂ ಕೂಡ ಸಾಕಷ್ಟು ಬುದ್ಧಿವಾದವನ್ನು ಹೇಳಿ ಸಲಹೆ ನೀಡಿದಿರಿ. ಹಾಗಾಗಿ ನಿಮ್ಮ ಸೇವೆಯನ್ನು ನಾವು ಶ್ಲಾಘಿಸಬೇಕು. ಈ ಸಮಾರಂಭಕ್ಕೆ ನೀವು ಬಂದಿರೋದು ನಮಗೆ ಒಂದು ಕಳಶ ಇದ್ದಂಗೆ, ತುಂಬ ಕಾರ್ಯಕ್ರಮ ಕಳೆ ಕಟ್ಟಿದೆ. ಅದಲ್ಲದೆ ಸಮ್ಮೇಳನದ ಪರವಾಗಿ ತಾವು 4-5 ವರ್ಷಗಳಿಂದ ನಮಗೆ ಮಾರ್ಗದರ್ಶಕರಾಗಿ ಬೆನ್ನೆಲುಬಾಗಿ ಹಿಂದೆ ನಿಂತಿದ್ದೀರಾ. ಹಾಗಾಗಿ ತಮಗೆ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ನಾನು ಸ್ವಾಗತಿಸ್ತೇನೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಗೋವಿಂದ ರಾಜು ಅವರಿಗೆ. ನ್ಯಾಯ ಎಲ್ಲಿದೆ ಅಂತ ನೀವು ಹಾಡಿದ್ರೆ, ಅಂದ್ರೆ ಕೇಳಿದ್ರೆ, ಅದು ನಮ್ಮ S.N. ಮೂರ್ತಿ ಅವರ ಕಾಯಕದಲ್ಲಿದೆ, ಮಾತಿನಲ್ಲಿದೆ. ಸೊ ಈಗ ಉದ್ಯೋಗಿಗಳ ಕ್ಷೇಮ ಕಾರ್ಯಗಳು ಮತ್ತೆ ಕಾರ್ಮಿಕ ಸಂಘಗಳ ಪಾತ್ರ ಏನು, ಇದ್ರ ಬಗ್ಗೆ ಒಂದಿಷ್ಟು ಮಾತು ಚರ್ಚೆ ನಿಮ್ಮ ಮೂಲಕ sir.
Please conclude, please wind up. ಎರಡು ಚೀಟಿ ಬಂದಿದೆ ಇಲ್ಲಿ. ಸೊ ಇದು ಅರ್ಥ ಏನು ನಂಗೆ ಗೊತ್ತಾಗ್ತಿಲ್ಲ, ಯಾಕೆಂದರೆ ಸುಮಾರು 5:40 ಆಯಿತು. ಬೆಳಗ್ಗೆ 9 ಗಂಟೆಯಿಂದ ಹೇಗೆ ಕೂತಿದ್ದೀರಿ ಇಲ್ಲಿ, ಭಾಳ ಆಶ್ಚರ್ಯ ಆಗುತ್ತೆ ನನಗೆ. First I must congratulate all of you for being so patient till 5:40, starting at 9:30. I can't imagine. ನಮ್ಮ ಆರ್ಗನೈಸರ್ಸ್ಗೆ ಮುಂದಿನ ವರ್ಷದಿಂದ ಕಡಿಮೆ ಕಡಿಮೆ 2 ಗಂಟೆ ಕಡಿಮೆ ಮಾಡಿ. ಏನಂದರೆ ನಮ್ಮ ರಿಸೀವಿಂಗ್ ಪವರ್ ಏನಿದೆ ಬ್ರೈನಲ್ಲಿ, it go on exhausting. ಇಷ್ಟೊತ್ತು ಹೇಗಪ್ಪ ಅಂದರೆ ಇವನು ಎಷ್ಟೊತ್ತು ಮಾತಾಡ್ತಾನಪ್ಪ, ಇನ್ನು ಇವರಿಬ್ಬರದ್ದಾಯ್ತು, ಯಾವಾಗ ನಾವು ಹೋಗೋದು ಅನ್ನೋ ಫೀಲಿಂಗ್ ಬರಬಾರ್ದು. ಎನಿವೆ ಇವೆರಡನ್ನೂ ಎದುರುಗಡೆನೇ ಇಟ್ಕೊಂಡು ಮಾಡ್ತೀನಿ. ಆಮೇಲೆ ನಿಮ್ಮನ್ನು 5 ನಿಮಿಷ ಅಂತ ಕೇಳೋ ಹಾಗೆ ಮಾಡೋದಿಲ್ಲ, ಅದಕ್ಕೆ ಮುಂಚೆನೇ ಮುಗಿಸ್ತೀನಿ. ಸ್ನೇಹಿತರೆ, ಒಂದು ಭಾಳ ಇಂಟ್ರೆಸ್ಟಿಂಗು ವಿಚಾರ ಏನು ಅಂದರೆ, ಮಯ್ಯ ಅವರು ಎಂಥ ಮ್ಯಾಜಿಕ್ ಮಾಡ್ತಾರೆ ಅಂದರೆ, ಇವಾಗ ಏನಾಗಿದೆ ನಮ್ಮ ಆಫೀಸಲ್ಲಿ ಪ್ರತಿದಿನ ಗೋಪಿನಾಥ್, ನಾನು, ನಮ್ಮ ಕೊಲೀಗ್ಸು 12 ಗಂಟೆ ಆದರೆ ಅದು ಯಾವ ಕ್ಲೈಂಟ್ ಇರಲಿ ಏನೇ ಇರಲಿ, ಯಾವಾಗಪ್ಪ ಕಾರ್ ಹತ್ಕೊಂಡು ಓಡೋಗೋದು ಅಂತವ, ನಡ್ಕೊಂಡು ಹೋಗೋಕ್ಕಾಗಲ್ಲ, ಒಂದು 6-7 ನಿಮಿಷ ಆಗುತ್ತೆ ಕಾರಲ್ಲಿ ನಮ್ಮ ಆಫೀಸಿಂದ ಇದಕ್ಕೆ ಹೋಗೋದು ಅಂತವ. ಸಂಜೆನೂ ಹಾಗೆ 4 ಗಂಟೆ ಆದ ಕೂಡಲೇ ತಡ್ಪಡಿಸ್ತಿರ್ತೀವಿ, ಯಾವ ಕ್ಲೈಂಟ್ ಇರಲಿ ಏನೇ ಇರಲಿ, ಮಯ್ಯ ಕಾಫಿ ಕುಡಿಬೇಕು ಅಂತ ಅಡಿಕ್ಟ್ ಮಾಡಿ ಇಟ್ಬಿಟ್ಟಿದ್ದಾರೆ. That is his talent. ನೀವು ಹುಷಾರಾಗಿರಿ, ಒಂದು ಸಾರಿ ಸಿಕ್ಕಾಕೊಂಡ್ಬಿಟ್ರೆ ಅವರಿಂದ ತಪ್ಪಿಸ್ಕೊಳ್ಳೋದು ಕಷ್ಟ. ಬಿ ಪಾಸಿಟಿವ್ ಅಂತ ಹೇಳ್ಬಿಟ್ಟು ಏನೋ ಹೇಳ್ಬಿಟ್ರಿ. ಈಗ ನನಗೆ ಅಲರ್ಜಿ ಅಂತ 35 ವರ್ಷದಿಂದ ನಾನು ಸಿಕ್ಕಿ ಸಿಕ್ಕಿ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ. ಕೊನೆಗೆ ಒಂದು 3-4 ಜನ ಡಾಕ್ಟ್ರು ಯಾರ ಹತ್ರನೂ ಹೋಗಬೇಡಪ್ಪ, ಅದು ಏನು ಅಲರ್ಜಿನೂ ಅನುಭವಿಸಿದ್ರು. ಇವತ್ತು ಬಿ ಪಾಸಿಟಿವ್ ಅಂದ್ಕೂಡಲೇ ಇವರೇ ಸಲಹೆ ಕೊಟ್ಬಿಟ್ರು. 35 ವರ್ಷ ಹಿಂದೆ ಸಿಕ್ಕಿರಬಾರ್ದಾಗಿತ್ತ, ಈ ಮೀಟಿಂಗ್ ಇರಬಾರ್ದಾಗಿತ್ತ. ಹಾಗೆ ಇದು ಒಂಥರ ಸಬ್ಜೆಕ್ಟು. ಇವರು ನನ್ನನ್ನು ಇಂಟ್ರೊಡ್ಯೂಸ್ ಮಾಡುವಾಗ ನಮ್ಮ ಸ್ನೇಹಿತರು ಏನು ಬೇಕಾದಷ್ಟು ಹೇಳಿರೋ, ಇದೆಲ್ಲ ಇವತ್ತಿಗೆ ಸರಿ. ಮೊದಲು 15 ವರ್ಷ ನಾನು ಪ್ರಾಕ್ಟೀಸ್ ಮಾಡಿದಾಗ ನನಗೆ ಡಿಪಾರ್ಟ್ಮೆಂಟ್ನವರೇ ಅಗೇನ್ಸ್ಟ್ ಇದ್ದರು. ಯಾವ ಆಫೀಸರ್ ಎಲ್ಲಿ ಹೋಗ್ತೀರಿ, ಹೊಸೊಬ್ರು ಬಂದು ಯಾರು ಸರ್ ಒಳ್ಳೆ ಕನ್ಸಲ್ಟೆಂಟ್ ಇದ್ದಾರೆ ನೋಡ್ರಿ, ಅಲ್ಲೊಬ್ರು ಸೆಂಟ್ ಮಾರ್ಕ್ಸ್ ರೋಡಲ್ಲಿ ಇದ್ದಾರೆ S.N. ಮೂರ್ತಿ ಅಂತ, ಅವ್ರನ್ನ ಬಿಟ್ಟು ಎಲ್ಲಿ ಬೇಕಾದ್ರೂ ಹೋಗ್ರಿ.
ಯೂನಿಯನ್ ಲೀಡರ್ಸ್ಗೂ ಇನಿಷಿಯಲ್ ಆಗಿ ಹಾಗೆ ಇತ್ತು. But my worst, the most difficult situation for me in legal advice was the industry. Industrialist ಬಂದು ಮಾತಾಡಿಕೊಂಡು, ಏನಪ್ಪ ಯೂನಿಯನ್ ಲೀಡರ್ ಜೊತೆ ಮಾತಾಡಿ ಸುಲಭವಾಗಿ ಹೋಗ್ತಿತ್ತು, ಇವನ್ ಜೊತೆ ಮಾತಾಡಿ ಇನ್ನೂ ಕಷ್ಟ ಆಯ್ತಲ್ಲ ಅಂತ. I could have convinced union leaders more than convincing the so called consultant and advocate ಅಂತ. ಇದು ಒಂದು ಭಾಳ ವೆರಿ ಟಿಕ್ಲಿಶ್ ಇಶ್ಯೂ ತೊಗೊಂಡಿರೋದು. ಇದು not a very common subject. ಆ ಮೆಷಿನ್ ಸರಿ ಇಲ್ಲ, ಜಾಗ ಸರಿ ಬಿಟ್ಟಿಲ್ಲ, ಈ ಮೆಷಿನ್ ಮೇಲೆ ಈ ಮೆಷಿನ್ ಹಾಕೋಕ್ಕೆ ಮುಂಚೆ ನನ್ನ ಪರ್ಮಿಷನ್ ತಗೊಂಡಿಲ್ಲ, ನೀನು ಪ್ರಾಸಿಕ್ಯೂಟ್ ಮಾಡ್ತೀವಿ. ಡೈರೆಕ್ಟರ್ ಆಫ್ ಫ್ಯಾಕ್ಟ್ರೀಸಲ್ಲಿ ಏನಪ್ಪ ನೀವು ನೋಡಿದಾಗ ಆಶ್ಚರ್ಯ ಆಗೋಯ್ತು, ಏನು ಜೀನ್ಸ್ ಪ್ಯಾಂಟ್ ಹಾಕೊಂಡು ಸ್ಟೈಲಿಶ್ ಆಗಿ ಬಂದಿದ್ದಾರಲ್ಲ. ನಾವು ನೋಡ್ತಿದ್ದಿದ್ದೆ ಬೇರೆ ಥರ ಇನ್ಸ್ಪೆಕ್ಟ್ರುಗಳು, ಡೈರೆಕ್ಟ್ರುಗಳು, ಆಮೇಲೆ ಚೀಫ್ ಇನ್ಸ್ಪೆಕ್ಟ್ರುಗಳೆಲ್ಲ. ಸೊ ಮಾಡರ್ನೈಸ್ ಆಗಿದೆ ಇವಾಗ ಅನ್ನೋ ಒಂದು ಸಣ್ಣ. 48ನೇ ವರ್ಷ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ನನಗೆ ಒಂದು ತಲೆಗೆ ಚೆನ್ನಾಗಿ ಬಂದಿದೆ, ಡಿಪಾರ್ಟ್ಮೆಂಟಲ್ಲಿ ಏನು ಅಂದರೆ ತಪ್ಪು ಮಾಡಿದರೆ ಪ್ರಾಸಿಕ್ಯೂಟ್ ಮಾಡಿ ಜೈಲಿಗೆ ಕಳಿಸು. That is not the law. ಬೇಕಾದ್ರೆ ಬೇರೆ ಬೇರೆ ರೀತಿ ಇದೆ, ವಾರ್ನಿಂಗ್ ಕೊಟ್ಟು ಮಾಡಿ ಮಾಡೋದೆಲ್ಲ. ನಾನು ಕಂಡಂಗೆ ಫಸ್ಟ್ ಇದು ಮಾಡೋದೇ ಅದು show cause notice, why you should not be sent to jail. ಎಲ್ಲ ಜೈಲು ಭರ್ತಿ ಆಗಿಬಿಡುತ್ತೆ ಮಾಲೀಕರನ್ನ ಕಳ್ಸಿಗೆ ಶುರು ಮಾಡಿದ್ರೆ. ಬಟ್ ಸ್ಟಿಲ್ ಇಷ್ಟೊಂದು ಇಲ್ಲಿಗ್ಯಾಲಿಟೀಸ್ ನಡೀತಿದೆಯಲ್ಲ, ಯಾರ ಕಾರಣ? ಯಾರ ಕಾರಣ? ಯಾಕೆ ಇಷ್ಟೊಂದು ಕಾಂಟ್ರಾಕ್ಟ್ ಲೇಬರ್? ನಮ್ಮ ಡೈರೆಕ್ಟರ್ ಸಾಹೇಬ್ರು ಹೇಳಿದರು ಕಾಂಟ್ರಾಕ್ಟ್ ಲೇಬರ್ದು ಇಶ್ಯೂ, ಕಾಂಟ್ರಾಕ್ಟ್ ಲೇಬರ್ದು ಇಶ್ಯೂ ಅಂತ. ವೈ ಕಾಂಟ್ರಾಕ್ಟ್ ಲೇಬರ್ ಕೇಸಸ್ ಬರಲ್ಲ, ಅದು ಬಿಟ್ಟು ಬೇರೆ ಎಲ್ಲ ಬರುತ್ತೆ. ಇವತ್ತು ಸಬ್ಜೆಕ್ಟು ನಾನು ಯಾತಕ್ಕೆ ಈ ಮೊಬೈಲ್ ಯಾವತ್ತೂ ಹಿಡ್ಕೊಳ್ಳೋನಲ್ಲ, ಅದು ಸರಿಯಾಗಿ ಆಪ್ರೇಟ್ ಮಾಡೋಕ್ಕೂ ನಂಗೆ ಬರಲ್ಲ. ಸಬ್ಜೆಕ್ಟ್ ಬರ್ದಿರಲಿಲ್ಲ, ಈ ಸಬ್ಜೆಕ್ಟ್ ಹೆಂಗೆ ನಾನು ತಿಳ್ಕೊಳ್ಳೋದು ಅಂತವ. ಸೊ ಅದಕ್ಕೋಸ್ಕರ ಇದನ್ನು ಹಿಡ್ಕೊಂಬಂದೆ, ಯಾಕೆಂದರೆ ಮೆಸೇಜ್ ಕಳಿಸಿದ್ರಲ್ಲ, ಅದರೊಳಗೆ ಇದರೊಳಗೆ ಸಿಕ್ಕುತ್ತೆ ಅಂದ್ಕೊಂಡು ಇದನ್ನು ನಾನು I told my daughter. ಆಮೇಲೆ ಈ ಸಬ್ಜೆಕ್ಟ್ನ ಕೊಡಿ ಸರ್. ಉದ್ಯೋಗಿಗಳ ಕ್ಷೇಮ ಕಾರ್ಯಕ್ರಮಗಳು ಅಲ್ಲ, ಇದು ನೀವು ಬರ್ಕೊಂಡಿದ್ದು. ಮತ್ತು ಕಾರ್ಮಿಕ ಸಂಘದ ಪಾತ್ರ. ಕಾರ್ಮಿಕ ಸಂಘದ ಪಾತ್ರ ಇಲ್ಲಿ ನಾನು ಹೇಳಿ ಏನು ಪ್ರಯೋಜನ? ಸಂಘದವ್ರು ಯಾರೂ ಇಲ್ಲ. ಯಾರೋ ಇಬ್ಬರು ಮೂರು ಜನ ಏನ್ರಿ ನೀವು 100 ಜನದಲ್ಲಿ ಇಬ್ಬರು ಮೂರು ಜನ ಎತ್ಬಿಟ್ರೆ ಕೈನ. ಕಾರ್ಮಿಕ ಸಂಘದವ್ರು ಇರಬೇಕು, ಆವಾಗ ಅವ್ರ ಪಾತ್ರ ಏನು ಅಂತ ಹೇಳಬೇಕು. ಈ ಕಾರ್ಮಿಕ ಸಂಘಗಳು ಏನು ಮಾಡ್ತಿದ್ದಾರೆ ಇವತ್ತು? ಚಾರ್ಟರ್ ಆಫ್ ಡಿಮ್ಯಾಂಡ್ಸ್ ಕೊಡ್ತಾರೆ, ಆ ಇನ್ಕ್ರೀಸ್ ಕೊಡು, ಈ ಇನ್ಕ್ರೀಸ್ ಕೊಡು. ಇನ್ನು ಸ್ವಲ್ಪ ದಿನ ಹೋದರೆ ವರ್ಷಕ್ಕೊಂದ್ಸರಿ ನಮ್ಮ ಪ್ರೆಸಿಡೆಂಟ್ನ ಮೂನಿಗೆ ಕಳಿಸು. ಡಿಮ್ಯಾಂಡ್ಗಳು ಬರೋದು ಹಂಗೇನೆ. ಎಷ್ಟಪ್ಪ ಡಿಮ್ಯಾಂಡ್ ಇದಲ್ಲಿ? ಏನಿಲ್ಲ ಸರ್, 1 ಲಕ್ಷ ರೂಪಾಯಿ ಜಾಸ್ತಿ ತಿಂಗ್ಳಿಗೆ ಕೊಡಿ ಅಂತ ಕೇಳಿದ್ದೀವಿ ಅಷ್ಟೇ.
ಕಾರ್ಮಿಕ ಸಂಘದವರು ಯಾವತ್ತಾದರೂ ನಾನು ನೋಡ್ದಂಗೆ 48 ವರ್ಷ ಪ್ರಾಕ್ಟೀಸಲ್ಲಿ ಒಂದು ದಿನ ಒಂದು ಮಾರ್ಚ ಹಿಡಿದ್ರು, ಒಂದು ರೆಡ್ ಫ್ಲಾಗ್ ಹಿಡಿದ್ರು, ಒಂದು ಸಾರಿ ವಿಧಾನಸೌಧಕ್ಕೋ ಅಥವಾ ಲೇಬರ್ ಡಿಪಾರ್ಟ್ಮೆಂಟ್ಗೋ ಡೈರೆಕ್ಟರ್ ಆಫ್ ಫ್ಯಾಕ್ಟ್ರೀಸ್ ಡಿಪಾರ್ಟ್ಮೆಂಟ್ಗೋ ಹೋಗ್ಬಿಟ್ಟು ನಮ್ಮ ಕ್ಯಾಂಟೀನ್ ಬಗ್ಗೆ ಯೋಚನೆ ಮಾಡಿ ಅಂತ ಕೇಳಿದಾರಾ? ನಾನು ಬೇಕಾದಷ್ಟು ಜನ ಕ್ಲೈಂಟ್ಸ್ಗೆ ಒಪಿನಿಯನ್ ಕೊಟ್ಟಿದ್ದೀನಿ. ಕ್ಯಾಂಟೀನ್ ಪ್ರಾವಿಷನ್ಸ್ ನೋಡಿದ್ರೆ, ರೂಲ್ಸ್ ನೋಡಿದ್ರೆ ಕ್ಯಾಂಟೀನು ಫ್ಯಾಕ್ಟ್ರಿ ಒಳಗಿರಬೇಕು ಅಂತ. ಇವತ್ತು 90% ಕ್ಯಾಂಟೀನ್ಸ್ ಒಳಗಿಲ್ಲ. ಆಚೆ ಕಡೆಯಿಂದ ಯಾವನ ಫುಡ್ ತರ್ತಾನೆ, ಅಲ್ಲಿ ತಂದು ನಿಂತ್ಕೋತಾನೆ ರೈಲ್ವೆ ಸ್ಟೇಷನಲ್ಲಿ ಹಂಚಿದಂಗೆ ಹಂಚೋದಕ್ಕೆ. Why, what is the inspectorate director of factories doing? You stop this. ಇವತ್ತು ನೀವು ಈ ಸಬ್ಜೆಕ್ಟ್ ನೋಡಿದ್ರೆ ನನಗನ್ಸುತ್ತೆ ಇದ್ರಲ್ಲಿ ಕ್ಷೇಮ ಏನು, ಕ್ಷೇಮ ಕಾರ್ಯಕ್ರಮಗಳು, ಕಾರ್ಮಿಕ ಸಂಘಗಳ ಪಾತ್ರ, ಕ್ಷೇಮ ಕಾರ್ಯಕ್ರಮಗಳಲ್ಲಿ canteen, food is one of the major thing. ಎರಡನೇದು ಮೆಡಿಕಲ್. ಎಷ್ಟೋ ಕಡೆ ಡಾಕ್ಟ್ರ್ ಇಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ನರ್ಸ್ಗಳಿಲ್ಲ, ಅಲ್ಲಿ ಆ್ಯಂಬುಲೆನ್ಸ್ಗಳಿಲ್ಲ. ಏನು ಮಾಡ್ತಿದ್ದೀರಿ? ಎಷ್ಟು ಫ್ಯಾಕ್ಟ್ರಿಗಳಲ್ಲಿ ಆ್ಯಂಬುಲೆನ್ಸ್ ಇಟ್ಟಿದ್ದಾರೆ, ಎಷ್ಟು ಫ್ಯಾಕ್ಟ್ರಿಗಳಲ್ಲಿ ಡಾಕ್ಟ್ರುಗಳನ್ನು ಇಟ್ಟಿದ್ದಾರೆ, ಎಷ್ಟು ಫ್ಯಾಕ್ಟ್ರಿನಲ್ಲಿ ಒಂದು ಕ್ಲಿನಿಕ್ ಥರ ಮಾಡಿದ್ದಾರೆ. ಈಗ ಕ್ಷೇಮ ನೋಡ್ಕೊಳ್ಳೋದು ಅಂದರೆ ಏನು? ಯೂನಿಯನ್ ಲೀಡರ್ಸ್ ಪಾತ್ರ ಅಂದರೆ ಏನು? ಅವರು ಸರಿಯಾಗಿ ಯಾರು ಇಲ್ಲಿವರೆಗೆ ನಾನು ಇಷ್ಟು ಚಾರ್ಟರ್ ಡಿಮಾಂಡಲ್ಲಿ we want a full time doctor or we want to be put up, ಏನೋ tied up with a good hospital, that is our demand. ನೀವು 100 ರೂಪಾಯಿ ಕಡಿಮೆ ಕೊಡಿ, ಬಟ್ ಆಸ್ಪತ್ರೆ ಇದು ಕೊಡಿ, ಫ್ಯಾಮಿಲಿ ಮೆಂಬರ್ಸಿಗೆ ಕೊಡಿ ಅಂಥದ್ದು ಏನು ಕೇಳೇ ಇಲ್ವಲ್ಲ, ಯಾವುದನ್ನು ಯಾರೂ ಇದು ಮಾಡೇ ಇಲ್ವಲ್ಲ. ಪಾತ್ರ ಏನು? ಯೂನಿಯನ್ ಲೀಡರ್ಸು 3-4 ಜನ ಇದ್ದೀರಿ ಇಲ್ಲಿ, ನಿಮಗೆ ಕೇಳ್ತಿರೋದು, ಏನು ಮಾಡಿದ್ದೀರಿ ಆ ವಿಚಾರದಲ್ಲಿ? ಯಾರು ಮಾಡಿ ಕೂತ್ಕೊಂಡು ನೀವೇನಾದ್ರು ಮೀಟಿಂಗ್ ಮಾಡಿದ್ರಾ? ಈ ಮ್ಯಾನೇಜ್ಮೆಂಟ್ನವರೆಲ್ಲ ಮೀಟಿಂಗ್ ಮಾಡ್ತಾರೆ, ಯೂನಿಯನ್ನವರು ಎಲ್ಲ ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿ ನಮ್ಮ ಪಾತ್ರ ಏನು, ನಾವೇನು ಮಾಡಬೇಕು, ಒಳ್ಳೆ ಕ್ಲಿನಿಕ್ ಕೇಳಬೇಕಾ, ಮೆಡಿಕಲ್ ಟೈಅಪ್ ಕೇಳಬೇಕಾ, ಫ್ಯಾಮಿಲಿ ಮೆಂಬರ್ಸ್ಗೆ ಫೆಸಿಲಿಟೀಸು ಬೆನಿಫಿಟ್ಸ್ ಕೇಳಬೇಕಾ? ದೊಡ್ಡ ದೊಡ್ಡ ಕಂಪ್ನಿನವ್ರು ಕೊಡ್ತಾರೆ, let us not bother about them. But middle level companies, middle level factories ಅಂಥ ಕಡೆ ಎಲ್ಲ ಈ ಕಾರ್ಮಿಕರ ಕ್ಷೇಮ ಅಂದರೆ that is one important area. Good food, good water. ಇವರು ನಮ್ಮ ಸದಾನಂದ ಅವ್ರು ಹೇಳ್ದಂಗೆ ಒಳ್ಳೆ ನೀರು, ನೀರಿಂದಲೇ ಬರೋದು ಕಾಯಿಲೆ ಅಂತ ಹೇಳ್ತಾರೆ. What sort of water we will get there, how it is to be done? That is one of the reason that I feel that the labour, kshema, what is kshema? Welfare.
What you mean by welfare? ಬರೋದಕ್ಕೆ ಫ್ಯಾಕ್ಟ್ರಿಗೆ, ಹೋಗೋದಕ್ಕೆ, ಒಳಗಡೆ ಎನ್ವಿರೋನ್ಮೆಂಟು, ಕ್ಯಾಂಟೀನ್ ಎನ್ವಿರೋನ್ಮೆಂಟು. ದಯವಿಟ್ಟು ನೀವು ಯಾವ ಥರ ಕ್ಯಾಂಟೀನ್ ಇರಬೇಕು ಅಂತ ಅಂದ್ಕೊಂಡಿದ್ದರೆ, ಒಂದು ಸಾರಿ ಟೊಯೋಟಾ ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಕ್ಯಾಂಟೀನ್ಗೆ ನಿಮ್ಗೆ ಯಾರು ಗುರ್ತಿದ್ರೆ ಹೋದ್ ನೋಡಿದ್ರೆ you will know what it is. The managing director will have food by the side of a person who sweeps the floor in the same canteen. ಅಷ್ಟು ಎಷ್ಟು ಕ್ಲೀನಾಗಿದೆ ಅಂದರೆ ನಮ್ಮ ಮನೆಗಳಲ್ಲಿ ಅಷ್ಟು ಕ್ಲೀನಾಗಿ ಇಟ್ಟಿದ್ದೀವೋ ಇಲ್ವೋ ನಾವು ನಮ್ಮ ಕಿಚನ್ನ. So what we are asking is, let the director of factories take these things, take the videos of these things, put up elsewhere, ask the employers, emulate them, follow them, do this. ಇವತ್ತಿನವರೆಗೂ ಡಿಪಾರ್ಟ್ಮೆಂಟಿಂದ ಯಾರೂ ಬಂದಿದ್ದು ಈ ಕೆಲಸ ಮಾಡಿಲ್ಲ. First time, very happy, I congratulate, he is taken that seriously. ಮಾಡ್ತೀವಿ, ನಾವು ಮಾಡ್ಕೊಡ್ತೀವಿ, ಬಾಯ್ಲರ್ ಹಾಕ್ತೀವಿ, ಏನು ಮಾಡಬೇಕು ಬನ್ನಿ, ವೀಲ್ ಫೈಂಡ್ ಸಮ್ ಡೋನರ್ ಎಲ್ಲ ಹೇಳಿದ್ದಾರೆ. ಮೊದಲನೇ ಸಾರಿ ನಾನು ಇಷ್ಟು ವರ್ಷಕ್ಕೆ a very positive looking, outward looking, committed person I have seen in the Directorate of Factories. ಹಿಂದೆ ಒಂದು ಸಾರಿ ಭಾಳ ಹಿಂದೆ ಒಂದು ಕೇಸ್ ನಡ್ಸೋಕ್ಕೆ ಹೋಗಿದ್ದೆ. ಒಂದು ಫ್ಯಾಕ್ಟ್ರಿನಲ್ಲಿ 4 ಜನ ವರ್ಕರ್ಸ್ ಸತ್ತೋದ್ರು, ಕೆಮಿಕಲ್ ಫ್ಯಾಕ್ಟ್ರಿನಲ್ಲಿ. I was very young, 28 ವರ್ಷ ಏನೋ ಆವಾಗ, ಇನ್ನು ಪ್ರಾಕ್ಟೀಸ್ ಶುರು ಮಾಡಿ 4 ವರ್ಷ ಆಗಿತ್ತು. ಅಲ್ಲಿ ಹೋದರೆ ಬಂದರು ಇನ್ಸ್ಪೆಕ್ಟ್ರು, ವಿಸಿಟ್ ಮಾಡ್ತಾರಲ್ಲ ಅವರು, ಎವಿಡೆನ್ಸ್ ಕೊಡೋಕ್ಕೆ ಅಂತ ಚಾರ್ಜ್ ಶೀಟ್ ಹಾಕಿದ್ರಲ್ಲ, ವಿಟ್ನೆಸ್ಸಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ನು. ನಾನು ಕೇಳೋದು, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ? ಇಷ್ಟು ವರ್ಷದಿಂದ. ಈ ಏರಿಯಾದಲ್ಲಿ ಇಷ್ಟು ವರ್ಷದಿಂದ ಇದ್ದೀರಾ? ಇಷ್ಟು ವರ್ಷದಿಂದ. ಈ ಫ್ಯಾಕ್ಟ್ರಿಗೆ ಎಷ್ಟು ಸರಿ ಹೋಗಿದ್ದೀರಾ? 4 ಸರಿ ಹೋಗಿದ್ದೀನಿ. ಇನ್ಸ್ಪೆಕ್ಷನ್ ಬುಕ್ ಇಟ್ಟಿದ್ದಾರಾ? ಇಟ್ಟಿದ್ದಾರೆ. ತೆಗೀರಿ ಇನ್ಸ್ಪೆಕ್ಷನ್ ಬುಕ್ಕು. ಚಾರ್ಜ್ is, ನೀವು ಎಲ್ಲೆಲ್ಲಿ ನೋ ಸ್ಮೋಕಿಂಗ್ ಬೋರ್ಡ್ ಹಾಕಬೇಕಿತ್ತು, ಎಲ್ಲೆಲ್ಲಿ ಪ್ರೊಹಿಬಿಟೆಡ್ ಏರಿಯಾ ಅಂತ ಹಾಕಬೇಕಿತ್ತು, ಹಾಕಿಲ್ಲ ಅಂತ charge. That led to negligence, that led to the accident. ಎಲ್ರಿ ಎಲ್ಲೂ ಬರ್ದೇ ಇಲ್ವಲ್ರಿ ಇದರಲ್ಲಿ ಹಿಂದೆ. ನಿಮ್ಮ 5 ವಿಸಿಟ್ ಅಂತೀರಾ, ಸಿಗ್ನೇಚರ್ ಮಾಡಿದ್ದೀರಾ, ಯಾವುದ್ರಲ್ಲೂ ಒಂದರಲ್ಲೂ you have not pointed out. ಇದು ಮಾಡಿಲ್ಲ ನೀವು, ಇದು ಹಾಕಬೇಕು, ರೂಲ್ಸ್ ಪ್ರಕಾರ ಇದು ಬೇಕು, ನೀವು ಹಾಕಿಲ್ಲ. You know what the magistrate told me? Young man, you must be in high spirits, you must be thinking of everything being fair. That is only in love and war. Here ಅವ್ರು ಒಳಗೆ ಹೋಗಿರಲ್ಲ ರೀ ಇನ್ಸ್ಪೆಕ್ಟ್ರು, ಆಫೀಸಲ್ಲಿ ಕೂತಿರ್ತಾರೆ, ಚಾಯ್ ಕುಡಿತಾರೆ, ಕವರ್ ತಗೋತಾರೆ, ಹೋಗ್ತಾರೆ. So don't further cross examine him, I am going to acquit your client. Why I am saying this is, ಇದು ಹೇಳಿದ್ದಕ್ಕೇ ಅವರು 15 ವರ್ಷ ಅವರು ಎಲ್ರಿಗೂ ಹೇಳಿದ್ದು, S.N. ಮೂರ್ತಿ ಬಿಟ್ಟು ಯಾರ ಹತ್ರನಾದ್ರು ಬೇಕಾದ್ರೆ ಹೋಗಿ ಅಂತ ಹೇಳ್ತಾನೆ ಅಂತ.
One typical case how the department works ಅನ್ನೋದಕ್ಕೆ ಹೇಳ್ತೀನಿ. Law is meant to enforce not only in letter but in spirit, or sometimes if necessary you may not do it in a particular case where no injustice is caused. Income tax ಡಿಪಾರ್ಟ್ಮೆಂಟಲ್ಲಿ ಒಂದು ಟಾಟಾ ಕನ್ಸಲ್ಟೆನ್ಸಿ ಫರ್ಮ್ನವರು ಒಂದು 500 ಜನ ಹೋಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ they will be there, they will manage the show. ಎಲ್ಲ ಅಸೆಸ್ಮೆಂಟ್ಸು ಇದು ಮಾಡೋದು, ಅಪ್ರೂವ್ ಮಾಡೋದು ಎಲ್ಲವನ್ನೂ ಮಾಡ್ತಾರೆ, ಎಲ್ಲ ಜಸ್ಟ್ ಲೈಕ್ ಇನ್ಕಮ್ ಟ್ಯಾಕ್ಸ್. ಯಾರಿಗೂ ಗೊತ್ತಾಗಬಾರ್ದು. ಇದಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟರು, where is the contract labour licence with these people, Tata consultancy people. ನಾವು ಹೇಳಿದ್ವಿ, ಟಾಟಾ ಕನ್ಸಲ್ಟೆನ್ಸಿನವ್ರು ಬರೆದ್ರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಬರೆದ್ರು ನಮಗೆ ಕಾಂಟ್ರಾಕ್ಟ್ ಲೇಬರ್ ಅಪ್ಲೈ ಆಗಲ್ಲ, ತಲೆ ಕೆಡ್ಸ್ಕೊಬೇಡಿ, we are government of India ಅಂತ. ಇವರು they prosecute. ನಾನು I am saying look, ನಾನು ಏನು ಮಾಡೋಕ್ಕಾಗಲ್ಲ ಹೇಳಿದ್ದೀನಿ, ಅವ್ರು ಕೊಟ್ಟಿಲ್ಲ, ಅದು ಬಿಟ್ಬಿಟ್ರು. ನನ್ನನ್ನು ಪ್ರಾಸಿಕ್ಯೂಟ್ ಮಾಡಿಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾನ ಬಿಟ್ಟೇ ಬಿಟ್ರು. They can make anything. ನಾನು what am I to do? I told the judge, what do you want me to do? Form 5 ಏನೋ ಕೊಡಬೇಕು, ಅದಕ್ಕೆ ರಿಜಿಸ್ಟರ್ ಮಾಡ್ಕೋಬೇಕು. ಗೌರ್ಮೆಂಟ್ನವ್ರು don't care ಅಂತಾರೆ. ಸ್ಪಿರಿಟ್ ತೊಗೊಂಡು, ಸ್ಪಿರಿಟ್ ಬಿಹೈಂಡ್ ಸ್ಪಿರಿಟ್ ನೋಡಿಕೊಂಡು ಮಾಡಬೇಕು. Where workmen are really affected, yes. ಕ್ಷೇಮ ವಿಚಾರದಲ್ಲಿ ಬಂದಾಗಲೂ ಹಾಗೇನೆಯ. ಇವಾಗ ಒಂದು ಅಮೆಂಡ್ಮೆಂಟ್ ತಂದರು, 50 ಜನ ಕೆಲಸ ಮಾಡ್ತಿದ್ರೆ ನೀನು ಒಂದು ಕ್ರಶ್ ಇಡಬೇಕು ಅಂತ. What nonsense it is. ಅದೇ ಕ್ಷೇಮ ನೋಡ್ಕೊಳಕ್ಕೆ 50 ಜನ ಗಂಡಸಿದ್ರೆ ಕೆಲಸ ಮಾಡ್ತಿದ್ರೆ ನೀನು ಇಡಬೇಕು ಅಂತ. ಯಾರೋ ಒಬ್ಬರು ಭಾಳ ಏನು ಮಾಡಿದ್ರು ಏನೇನೋ ಕೇಳಿದ್ರು ನನ್ನ, ಸರ್ ಯಾಕೆ ಸರ್ ಇದು ಅಮೆಂಡ್ಮೆಂಟ್ ಮಾಡಿದ್ರು, ಬರೀ ಗಂಡಸರು ಕೆಲಸ ಮಾಡ್ತಿದ್ರೆ ಕೃಷಿ ಯಾಕೆ ಸರ್? ಅದು ಏನು ಇನ್ನೊಂದರಲ್ಲಿ ಏನಿದೆ, ಫ್ಯಾಕ್ಟ್ರೀಸಲ್ಲಿ 30 ಜನ ವಿಮೆನ್ ಎಂಪ್ಲಾಯೀಸ್ ಇದ್ದರೆ ಕೃಷಿ ಇಡಬೇಕು ಅಂತ. ಇಲ್ಲಿ 30 ಜನ ಅಂತ ಇಲ್ಲವೂ ಇಲ್ಲ, ಸುಮ್ಮನೆ ಕೃಷಿ ಇಡಬೇಕು 50 ಜನ ಇದ್ದರೆ. ಯಾಕೆ ಅಂತ ಕೇಳಿ ಎಲ್ಲ ಮಾಡಿದಕ್ಕೆ ಆಮೇಲೆ ಏನಾದ್ರು ಒಂದು ರೀಸನ್ ಕೊಡ್ಬೇಕು. ಎಷ್ಟು ಇಲ್ಲಾಜಿಕಲ್ ಆಗಿದ್ದಾರೆ ಅನ್ನಕ್ಕೆ ಗೌರ್ಮೆಂಟು. ಕೊನೆ ನಾನೇ ಒಂದು ರೀಸನ್ ಕೊಟ್ಟೆ ಅವ್ರಿಗೆ, ಅವ್ರು ಬೇಜಾರು ಮಾಡ್ಕೋತಾರೆ. ಇಲ್ಲ, ಮುಂದೆ ಪೆಟರ್ನಿಟಿ ಲೀವ್ ಅಂತ ಬರುತ್ತೆ, ಈ ಮೆಟರ್ನಿಟಿ ಲೀವ್ ಅಂತಿದೆ, ಹೆಣ್ಮಕ್ಳು ಏನು ಹೇಳ್ತಾರೆ 50-50, ಇವಾಗೆಲ್ಲ ಎಲ್ಲ 50-50, ಅಡುಗೆನೂ 50-50 ಮಾಡಬೇಕು ಹೇಳಿದ್ದೀನಿ, because both of us go for work. So ಅವ್ರೇನು ಹೇಳ್ತಾರೆ, ನೀವು ಕರ್ಕೊಂಡೋಗಿ ಕ್ರಷಲ್ಲಿ ಇಟ್ಬಿಟ್ಟು ನನ್ನ ಪಾಡಿ ನಾನು ಫ್ರೀಯಾಗಿ 50% ಆಫ್ the days ಹೋಗಬೇಕು ಅಂತ ಅಂತಾರೆ. Everything is 50-50. ಇವಾಗ ಇನ್ಫ್ಯಾಕ್ಟ್ ಮನೆಯಲ್ಲೂ ಅಷ್ಟೇ.
ನನ್ನಂತವನಿಗೇನು ಪ್ರಾಬ್ಲಮ್ ಇರಲಿಲ್ಲ, ಭಾಳ ಯಂಗ್ ಏಜಿಂದ ಕಲ್ತ್ಕೊಂಡ್ಬಿಟ್ಟಿದ್ದೆ. ಇನ್ಫ್ಯಾಕ್ಟ್ ನನ್ನ ಯಾವಾಗಲಾದ್ರು ನನ್ನ ಮಗಳು, I one daughter who is also a lawyer, ಅವಳೇನಾದ್ರು ಗಲಾಟೆ ತುಂಬ ಮಾಡಿದ್ರೆ ನನಗೆ ಹೇಳಿಲ್ಲಮ್ಮ, ನನ್ನ ಫ್ರೆಂಡು ವೆಸ್ಟ್ ಎಂಡಲ್ಲಿ ಅವ್ನ ಚೀಫು ಬಾಸು, ಫಸ್ಟ್ ಕ್ಲಾಸ್ ಪರೋಟ ಮಾಡ್ತೀನಿ, ಮೈಸೂರು ಪಾಕ್ ಮಾಡ್ತೀನಿ, ಈ ಥರ ಎಲ್ಲ ಮಾಡ್ತೀನಿ, ಈರುಳ್ಳಿ ಆಲೂಗೆಡ್ಡೆ ಹುಳಿ ಮಾಡ್ತೀನಿ. ಅವನಿಗೆ ಹೋಗಿ ಹೇಳಿದ್ರೆ 25,000 ರೂಪಾಯಿ ಸಂಬಳ ಕೊಟ್ಟು ತೊಗೊಂಡ್ಬಿಡ್ತಾನೆ ಅವನು ಶೆಫ್ ಥರ ಅಂತ. But ನಾವು all men should undergo training in cooking also. ನೋಡಿ ಸರ್, ಏನಾದ್ರು ಕುಕ್ಕಿಂಗ್ ಕಾಲೇಜ್ ಓಪನ್ ಮಾಡ್ತೀರಾ for men? It will be a lovely proposition. So why I don't want to go on, ನನ್ನ ಇನ್ನೊಂದಷ್ಟಿದೆ, but I will not go on. ನಾನು ಹೇಳಿದಲ್ಲ ಒಬ್ಬ, ನೀವು ಇಷ್ಟೊತ್ತು ಕೂತಿ ನಾನು ಬರ್ಬೇಕಾದ್ರೆ ಅಂದ್ಕೊಂಡೆ ಒಂದು 25 ಜನ ಇರ್ತಾರೇನೋ, ಎಲ್ಲ ಹೊಟ್ಟೋಗಿರ್ತಾರೆ ಇಷ್ಟೊತ್ತಿಗೆ ಆಗಲೇ ಅಂತ. ಬಟ್ ಎನಿವೆ ಕರೆದಿದ್ದಾರೆ. ಕರೆದ ಮೇಲೆ ಇದು ಏನು ಅಂದರೆ, ನಿಮ್ಗೆ ಯಾರನ್ನಾರು ಕಂಡ್ರೆ ಆಗದೇ ಇದ್ದರೆ ಒಂದು 7-8 ಅವರ್ ಕೂರಿಸಿಬಿಟ್ಟು ಎಲ್ಲ ಭಾಷಣ ಕೇಳಿಬಿಟ್ಟು ಕೊನೆ ನೀ ಭಾಷಣ ಮಾಡಯ್ಯ ಅಂತ ಹೇಳೋದು. ಇವನು ಏನು ಮಾಡ್ಯಾನು 7-8 ಗಂಟೆ ಕೇಳಿದವರು, ಇವು ನಿಮ್ಮ ನಾನು ಕಂಡ್ರೆ ಆಗದೇ ಇದ್ರೆ ಇದು ಮಾಡ್ಬೋದು. ಈಗ ನಾನು ಏನು ಕನ್ಕ್ಲೂಷನಿಗೆ ಬರ್ಬೇಕು ಗೊತ್ತಿಲ್ಲ. Therefore, I cut short my talk and tell you only this. Trade union ಲೀಡರ್ಸ್ದು roll ಹಾಕಿದ್ದೀರಾ. Unfortunately there are not many trade union leaders. ಅವ್ರು ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ನಾನು ಕ್ವಶನ್ ಮಾಡ್ಬೋದಾಗಿತ್ತು, ಇಷ್ಟು ವರ್ಷ ನನ್ನ ಜೊತೆ ಮಾತಾಡ್ತಿದ್ರಲ್ಲ, ಯಾರು ಒಳ್ಳೆ ಕ್ಯಾಂಟೀನ್ ಬಗ್ಗೆ ಇದು ಮಾಡಿದ್ದೀರಾ, ಯಾರು ಇದು, they write that canteen ಚೆನ್ನಾಗಿರ್ಬೇಕು, ಬಟ್ ಫೈನಲಿ ದುಡ್ಡುಗೋಸ್ಕರ ಕಾಂಪ್ರಮೈಸ್ ಮಾಡಿಬಿಡ್ತಾರೆ ಅದನ್ನು. Finally when it comes to quantum, ಆ ದುಡ್ಡನ್ನು ನೋಡಿಬಿಟ್ಟು ಇದನ್ನೆಲ್ಲ ಕೈ ಬಿಟ್ಬಿಡ್ತಾರೆ. ಇದನ್ನು ಹಿಡ್ಕೊಂಡು ದುಡ್ಡಿನಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿದ್ರೆ ಪರವಾಗಿಲ್ಲ, ಹಣ ಬೇಕು ಅದಕ್ಕೋಸ್ಕರ ಇದು ಅಂತ ಮಾಡ್ತಾರೆ. ಇದು ಇಂಪ್ರೂವ್ ಆಗಬೇಕು ಕ್ಷೇಮ ವಿಚಾರದಲ್ಲಿ. For example, ESI is one classic case which I want to tell you. ಎಲ್ಲ ಯೂನಿಯನ್ ಲೀಡರ್ಸ್ಗೂ ಹೇಳಿದ್ದೀನಿ, ಇಷ್ಟೊಂದು ಮಾರ್ಚ ಮಾಡ್ತೀರಾ, ಗಲಾಟೆ ಮಾಡ್ತೀರಾ, ನಮಗೆಲ್ಲ ಮುರ್ದಾಬಾದ್ ಅಂತ ಟೈಟ್ಲ್ ಕೊಡ್ತೀರಾ, ಎಲ್ಲ ಮಾಡ್ತೀರಾ, ಒಂದು ದಿನನಾರು ESI head ಆಫೀಸ್ಗೋ ರೀಜನಲ್ ಆಫೀಸ್ಗೋ ಮೋರ್ಚಾ ತಗೊಂಡೋಗಿ ESI ಆಸ್ಪತ್ರೆ ಚೆನ್ನಾಗಿಲ್ಲ, ಮೆಡಿಸಿನ್ಸ್ ಕೊಡೋದಿಲ್ಲ, ಕೊಟ್ಟರು ಅವರು they don't give a proper attention. ಅಲ್ಲಿ ESIಗೆ ಯಾಕೆ ಹೋಗಬೇಕು? ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಫಾರ್ ಲೀವ್ ಅಷ್ಟಕ್ಕೆ ಮಾತ್ರ ಹೋಗಬೇಕು ಮಾಡಿ. That is also one area ಅಂತ. Even employers don't do, but employers ಮಾಡಿದ್ದು ಕೇಳೋರು ಯಾರು? ESI department ನಿಂಗೂ ಅದಕ್ಕೂ ಏನೇ ಸಂಬಂಧ ಹೋಗುತ್ತಾರೆ. ಎಂಪ್ಲಾಯೀಸ್ ಹೋಗಬೇಕು. In this country only crying baby gets milk. We must all go and cry there and tell them improve it ಅಂತ. Then there will be some improvement. So this is a very fine subject. Only thing is, I am sure you are all too tired for me to go on and on. ನನಗೇನು ಅನ್ನಿಸ್ತು ಒಂದೆರಡು ಮಾತು ಹೇಳಬೇಕಿತ್ತು, ಹೇಳಿದ್ದೀನಿ. ಅವಕಾಶ ಕೊಟ್ಟಿದ್ದೀರಾ, ಭಾಳ thanks ಅದಕ್ಕೋಸ್ಕರ. ನಿಮಗೆಲ್ಲ ದೊಡ್ಡ thanks, because 5:30 ಆದರೂ ಇವನು ಮಾತಾಡಿರೋ ಕೇಳ್ಕೊಂಡು ಕೂತಿದ್ದೀರಲ್ಲ. Thank you very much, thank you.
ನಾವ್ ಯಾರೂ ಸುಸ್ತಾಗಿಲ್ಲ ಅಂತ ಹೇಳೋದಕ್ಕೆ ಚಪ್ಪಾಳೆ ಇನ್ನೂ ಸ್ವಲ್ಪ ಜೋರಾಗಿ ಹೊಡೆದ್ರೆ ಚೆನ್ನಾಗಿರತ್ತೆ. ಖಂಡಿತ S.N. ಮೂರ್ತಿ ಸರ್ ಪ್ರತಿ ಬಾರಿ ಕೇಳ್ತಾ ಇದ್ರು, ಅದು ಹೇಗೆ 8 ಗಂಟೆಗಳ ಕಾಲ ಕೂತಿದ್ದೀರಿ, ಅದು ಹೇಗೆ 8 ಗಂಟೆಗಳ ಕಾಲ ಕೂತಿದ್ರಿ ಅಂತ. ಕಾರಣ ಇಷ್ಟೇ ಸರ್, ಈ ವೇದಿಕೆ ಮೇಲೆ ಅಂತ ಅತ್ಯದ್ಭುತ ಅತಿಥಿಗಳು ನಮಗೆ ಸಿಕ್ಕಿದ್ದಾರೆ, ವಾಗ್ಮಿಗಳು ಮಾತಾಡಿದ್ದಾರೆ. ಸೊ ಅವ್ರ ಮಾತುಗಳು ಕೇಳ್ತಾ ಇದ್ರೆ ಖಂಡಿತ ನಮಗೆ ಬೇಸರ, ಸುಸ್ತು ಖಂಡಿತ ಆಗಿಲ್ಲ. ಇನ್ನೂ ಇನ್ನೂ ಕೇಳಬೇಕು ಅಂತ ಅನ್ಸುತ್ತೆ, ಆದರೆ ಕಾಲದ ವಿಳಂಬದಿಂದ ಮಾತ್ರ ನಾವು ನಿಮ್ಮ ಮಾತನ್ನ ಸದ್ಯಕ್ಕೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು ಮತ್ತೊಮ್ಮೆ ನಮ್ಮ S.N. ಮೂರ್ತಿ ಅವರಿಗೆ.
ಮುಂದಿಂದಾಗಿ ಶ್ರೀ ಎಸ್.ಎನ್. ಮೂರ್ತಿ ಸರ್ಗೆ ಸಿದ್ದು ನಾಯಕ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಿರಿಯ ವಕೀಲರು, ನಮಗೆ ಕಳೆದ 5 ವರ್ಷದಿಂದ ಮಾರ್ಗದರ್ಶಕರಾಗಿ ಸಾಕಷ್ಟು ಹುರಿದುಂಬತೆ ನೀಡ್ತಂತ ಬರ್ತಾ ಇದ್ದಾರೆ ಸರು. ನೀವು ಆಲ್ರೆಡಿ ಅವರ ಅನುಭವವನ್ನು ಕೇಳಿದ್ದೀರಾ.